ಉಪೇಂದ್ರ ಅವರು just before of last election ಒಂದು ಟ್ವೀಟ್ ಹಾಕಿದ್ರು, don't vote for Prajakeeya. ನಿಮ್ಗೆ ಪ್ರಜಾಕೀಯ ಐಡಿಯಾಲಜಿ ಏನು ಅಂತ ಗೊತ್ತಿಲ್ಲ ಅಂದ್ರೆ, ಪ್ರಜಾಕೀಯದ ವಿಚಾರಗಳು ಏನು ಅಂತ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ನಮ್ಗೆ ವೋಟ್ ಹಾಕ್ಬೇಡಿ, ನಮ್ಗೆ ವೋಟ್ ಹಾಕಿ ನಿಮ್ ವೋಟ್ ನ ವೇಸ್ಟ್ ಮಾಡ್ಕೋಬೇಡಿ ಅನ್ನೋ ತರ ಈ ಟ್ವೀಟ್ ಇತ್ತು. ಅಂಡ್ ಇದು ನಿಜವಾಗ್ಲೂ ತುಂಬಾ ಟ್ರೂ. ನಿಮ್ಗೆ ಪ್ರಜಾಕೀಯ ಕಾನ್ಸೆಪ್ಟ್ ಏನು, ಪ್ರಜಾಕೀಯ ಐಡಿಯಾಲಜಿ ಏನು ಅಂತ ಗೊತ್ತಿಲ್ಲ ಅಂದ್ರೆ ನೀವು ಪ್ರಜಾಕೀಯಕ್ಕೆ ವೋಟ್ ಹಾಕಿ ವೇಸ್ಟ್. If in case ನೀವು ಹಾಕೋ ವೋಟ್ಸ್ ಇಂದ ಪ್ರಜಾಕೀಯ ಪಕ್ಷದಿಂದ ಯಾರಾದ್ರೂ ಗೆದ್ದು ಬಂದ ಅನ್ಕೊಳ್ಳಿ, ತುಂಬಾ ಪ್ರಾಬ್ಲಮ್ ಆಗುತ್ತಾಗ. ಸೊ ಹಾಗಿದ್ರೆ ಈ ಪ್ರಜಾಕೀಯ ಅಂದ್ರೆ ಏನು? ಇದನ್ನು ಆಸ್ ಯೂಶುವಲ್ ಒಂದು ಬೇರೆ ರಾಜಕೀಯ ಪಕ್ಷದ ತರಾನ ಅಥವಾ ಇದ್ರಲ್ಲಿ ಏನಾದ್ರೂ ಡಿಫ್ರೆಂಟ್ ಇದೆಯಾ? ಸೊ ಇದನ್ನೇ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ನೋಡಿ, ಡೆಮೋಕ್ರಸಿಲಿ ಟೂ ಟೈಪ್ಸ್ ಇದೆ. ಒಂದು indirect democracy or representative democracy, ಇನ್ನೊಂದು ಡೈರೆಕ್ಟ್ ಡೆಮೋಕ್ರಸಿ. ವರ್ಲ್ಡ್ ಅಲ್ಲಿ one of the largest democracy ಆಗಿರುವಂತಹ ನಮ್ ಭಾರತ ದೇಶದಲ್ಲಿ ನಾವು ಫಾಲೋ ಮಾಡ್ತಾ ಇರೋದು indirect democracy or representative democracy. So ಈ indirect democracy or representative democracy ಅಂದ್ರೆ ಏನು ಅಂದ್ರೆ ಏನಿಲ್ಲ, ಸಿಂಪಲ್. ನಾವು ವೋಟ್ ಹಾಕಿ ಲೀಡರ್ಸ್ ನ ಚೂಸ್ ಮಾಡ್ತೀವಿ ಅಂಡ್ ಆ ಲೀಡರ್ಸ್ ಲೀಡರ್ಸ್ ಎಲ್ಲ ಸೇರ್ಕೊಂಡು ತಾವೇ ಡಿಸಿಷನ್ಸ್ ನ ತಗೊಂಡು ರಿಫಾರ್ಮ್ಸ್, ಬದಲಾವಣೆಗಳು, ಬೆಳವಣಿಗೆಗಳು ತರ್ತಾರೆ. ರೆಪ್ರೆಸೆಂಟೇಟಿವ್ ಡೆಮೋಕ್ರಸಿಲಿ ನಾನು ಒಬ್ಬ ವೋಟರ್, ನನ್ ಕೆಲಸ ಏನು ಅಂದ್ರೆ ಲೀಡರ್ ನ ಚೂಸ್ ಮಾಡಬೇಕು. ಒಮ್ಮೆ ಎಲೆಕ್ಷನ್ಸ್ ಅಲ್ಲಿ ಒಬ್ಬ ಲೀಡರ್ಗೆ ವೋಟ್ ಹಾಕಿ ಅವನ್ನ ನಾನು ಚೂಸ್ ಮಾಡಾದ್ಮೇಲೆ ನನ್ ಕೆಲಸ ಮುಗೀತು ಆಸ್ ಎ ವೋಟರ್. ಅದಾದ್ಮೇಲೆ ಆ ಲೀಡರ್ಸ್ ಲೀಡರ್ಸ್ ಸೇರ್ಕೊಂಡು ಸರ್ಕಾರನ ಫಾರ್ಮ್ ಮಾಡ್ತಾರೆ ಅಂಡ್ ಇನ್ನು ಆಡಳಿತ ಎಲ್ಲ ಅವ್ರ ಕೈಯಲ್ಲಿ ಇರುತ್ತೆ. ಅವ್ರಿಗೇನ್ ಸರಿ ಅನ್ಸುತ್ತೋ ಅದನ್ನ ಮಾಡ್ತಾರೆ, ಸರಿ ಅನ್ಸದೇ ಇರೋದು ಬಿಟ್ಟು ಹಾಕ್ತಾರೆ. ಈಗ ಡೈರೆಕ್ಟ್ ಡೆಮೋಕ್ರಸಿ ಕಡೆ ಬರುವ. ಡೈರೆಕ್ಟ್ ಡೆಮೋಕ್ರಸಿಲಿ ನಾವು ವೋಟ್ ಹಾಕಿ ಲೀಡರ್ಸ್ ನೇನೋ ಚೂಸ್ ಮಾಡ್ತೀವಿ. That doesn't ಮೀನ್ ನನ್ ಕೆಲಸ ಆಸ್ ಎ ವೋಟರ್ ಅಲ್ಲಿಗೆ ಮುಗೀತು ಅಂತಲ್ಲ. ಅಂಡ್ ಡೈರೆಕ್ಟ್ ಡೆಮೋಕ್ರಸಿಲಿ ನಾನ್ ವೋಟ್ ಹಾಕಿ ಚೂಸ್ ಮಾಡಿರುವಂತಹ ಲೀಡರ್ ತನಗ್ ತಾನೇ ರಾಜ ಅನ್ಕೊಳ್ಳೋದು, ತನ್ಗೇನ್ ಸರಿ ಅನ್ಸುತ್ತೋ ಅದನ್ನ ಮಾಡೋದು, ಅವನ್ಗವನೇ ಡಿಸಿಷನ್ಸ್ ನ ತಗೊಳ್ಳೋದು, ಇದೆಲ್ಲ ವರ್ಕ್ ಆಗಲ್ಲ. ಅವನೊಬ್ಬ ಲೀಡರ್ ಆಗಿರಬಹುದು, ಆದ್ರೆ ಅದು ಹೆಸರಿಗಷ್ಟೇ. ಅವನು ಸಮಾಜದಲ್ಲಿ ಏನೇ ಬದಲಾವಣೆಗಳನ್ನ ತರ್ಬೇಕಂದ್ರೆ, ಏನೇ ಡೆವಲಪ್ಮೆಂಟ್ ಕೆಲಸನ ಶುರು ಮಾಡ್ಬೇಕು ಅಂದ್ರೆ ಅವನು ವೋಟ್ ಮಾಡಿ ಲೀಡರ್ ಮಾಡಿರುವಂತಹ ನನ್ನಂತ ವೋಟರ್ಸ್ ಹತ್ರ ಬಂದು ಪರ್ಮಿಷನ್ ಕೇಳಬೇಕು. ಲೀಡರ್ಸ್ ಲೀಡರ್ಸ್ ಎಲ್ಲ ಕುತ್ಕೊಂಡು ಅಸೆಂಬ್ಲಿಲಿ ಡಿಸ್ಕಷನ್ ಮಾಡಿ ಅವ್ರಿಗೇನ್ ಸರಿ ಅನ್ಸುತ್ತೋ ಆ ಚೇಂಜಸ್ ನ ತರೋದು, ಇದು ಡೈರೆಕ್ಟ್ ಡೆಮೋಕ್ರಸಿಲಿ ವರ್ಕ್ ಆಗಲ್ಲ. ನೋಡಿ, ನಾವ್ ಈ ತರ ಒಂದು ಡೆವಲಪ್ಮೆಂಟ್ ಕೆಲಸನ ಶುರು ಮಾಡ್ತಾ ಇದೀವಿ, ಇಷ್ಟು ಸಾವಿರ ಕೋಟಿ ಇದಕ್ಕೆ ಖರ್ಚಾಗುತ್ತೆ. ಸೊ ನಮಗ್ ವೋಟ್ ಹಾಕಿ ಲೀಡರ್ ಮಾಡಿರುವಂತಹ ನೀವು ಕಾಮನ್ ಪಬ್ಲಿಕ್, ನೀವ್ ಹೇಳಿ ಈ ಒಂದು ಡೆವಲಪ್ಮೆಂಟ್ ಪ್ರಾಜೆಕ್ಟ್ ನ ಶುರು ಮಾಡ್ಬೇಕಾ ಇಲ್ವಾ ಅಂತ ಪಬ್ಲಿಕ್ ಪೋಲ್ಸ್ ನ ನಡೆಸ್ತಾರೆ. ಆಗ ನಾನು ನೀವು ಕಾಮನ್ ವೋಟರ್ಸ್ ಏನಿರ್ತೀವೋ ನಮ್ಗೆ ಆ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ನಿಜವಾಗ್ಲೂ ಬೇಕು ಅನ್ಸಿದ್ರೆ ಎಸ್ ಅಂತ ವೋಟ್ ಹಾಕ್ತಿವಿ, ಬೇಡ ಅನ್ಸಿದ್ರೆ ನೋ ಅಂತ ವೋಟ್ ಹಾಕ್ತಿವಿ. So at the end majority ಯಾವ ಕಡೆ ಇರುತ್ತೋ ಲೀಡರ್ಸ್ ಅದನ್ನ ಮಾಡ್ಬೇಕು. ಇದು ಆಕ್ಚುಲಿ ನಿಜವಾದ ಪ್ರಜಾಪ್ರಭುತ್ವ ಅಂಡ್ ಇಲ್ಲಿ ಪ್ರಜೆಗಳು ನಿಜವಾಗ್ಲೂ ಪ್ರಭುಗಳು. ಅಂಡ್ ಒಂದು ಮಟ್ಟಿಗೆ ಇದೇ ಪ್ರಜಾಕೀಯ ಅಂದ್ರ.
ಈಗ ಅನ್ಕೊಳ್ಳಿ, ನಾನು ಸಮೀರ್ ಎಂ ಡಿ ನಮ್ಮೂರಿಂದ ಪ್ರಜಾಕೀಯ ಪಕ್ಷದಿಂದ ಎಂ ಎಲ್ ಎ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಪ್ರಜಾಕೀಯದಲ್ಲಿ ನಾನೊಬ್ನೇ ಅನ್ಕೊಂಡ್ರೆ ಸಾಕಾಗಲ್ಲ, ಜನರು ಕೂಡ ನಾನು ಎಂ ಎಲ್ ಎ ಆಗ್ಬೇಕು ಅಂತ ಅನ್ಕೋಬೇಕು. ಕನ್ಫ್ಯೂಸ್ ಆಯ್ತಾ? ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸೊ ಎಂ ಎಲ್ ಎ ಟಿಕೆಟ್ಗೋಸ್ಕರ ನಾನು ಉಪೇಂದ್ರ ಅವ್ರ ಹತ್ರ ಹೋಗ್ತೀನಿ, because he is a party ಅಧ್ಯಕ್ಷ. ಸೊ ನಾನು ಉಪ್ಪಿ ಸರ್ ಹತ್ರ ಹೋಗಿ, ಸರ್ ನಾನು ನಮ್ಮೂರಿಂದ ಎಂ ಎಲ್ ಎ ಎಲೆಕ್ಷನ್ಗೆ ಪ್ರಜಾಕೀಯ ಪಕ್ಷ ಕಡೆಯಿಂದ ನಿಂತ್ಕೋಬೇಕಂತ ಇದ್ದೀನಿ, ಪ್ಲೀಸ್ ನನ್ಗೆ ಎಂ ಎಲ್ ಎ ಟಿಕೆಟ್ ಕೊಡಿ ಅಂತ ಕೇಳ್ತೀನಿ. ಅದಕ್ಕೆ ಉಪೇಂದ್ರ ಅವರು ಹೇಳ್ತಾರೆ, ಆಯ್ತು ಸರಿ, ನಾನ್ ನಿನ್ಗೆ ಎಂ ಎಲ್ ಎ ಟಿಕೆಟ್ ಕೊಡ್ತೀನಿ, ಬಟ್ ಅದಕ್ಕೂ ಮುಂಚೆ ನೀನ್ ಹೋಗಿ ಜನರ ಹತ್ರನು ಎಂ ಎಲ್ ಎ ಟಿಕೆಟ್ ಕೇಳು ಅಂತ ಹೇಳ್ತಾರೆ. ಆಗ ನಾನ್ ಸ್ವಲ್ಪ ಕನ್ಫ್ಯೂಸ್ ಆಗ್ತೀನಿ, ಹಾ ಇದೇನಿದು ಅಂತ. ಆಗ ಅವರು ನನ್ ಕೈಗೆ ಐದು ಸಾವಿರನೋ ಹತ್ತು ಸಾವಿರನೋ ಇಪ್ಪತ್ ಸಾವಿರನೋ ಫಾರ್ಮ್ಸ್ ಕೊಟ್ಟು, ತಗೋ ಈ ಫಾರ್ಮ್ಸ್ ತಗೊಂಡು ನಿಮ್ ಊರಲ್ಲಿ ಮನೆ ಮನೆಗೂ ಹೋಗಿ ನಿನ್ಗೆ ಎಂ ಎಲ್ ಎ ಕೆಲ್ಸ ಕೊಟ್ರೆ ನೀನ್ ಏನ್ ಮಾಡ್ತೀಯ ಅನ್ನೋದನ್ನ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿ, ಅವ್ರಿಗೂ ನೀನ್ ಎಂ ಎಲ್ ಎ ಆಗ್ಬೇಕು ಅಂತ ಇಷ್ಟ ಆದ್ರೆ ಈ ಫಾರ್ಮ್ ಮೇಲೆ ಸೈನ್ ಮಾಡಿಸ್ಕೊಂಡ್ ಬಾ ಅಂತ ಹೇಳ್ತಾರೆ. ಅಂಡ್ ಸರ್ಟನ್ ಕಂಡೀಷನ್ಸ್ ಕೂಡ ಇರುತ್ತೆ. ಮೊದಲನೇದಾಗಿ ನಾನು ಬಿಟ್ಟಿ ಪ್ರಚಾರ ಮಾಡೋ ಹಂಗಿಲ್ಲ, ದುಡ್ಡು ಕೊಟ್ಬಿಟ್ಟು ಯಾರಿಂದನೂ ಸೈನ್ ಮಾಡಿಸ್ಕೊಳ್ಳೋ ಹಂಗಿಲ್ಲ, ಫೇಕ್ ಸಿಗ್ನೇಚರ್ ಮಾಡಿಸ್ಕೊಳ್ಳೋ ಹಾಗಿಲ್ಲ. ಒಟ್ಟಲ್ಲಿ ಯಾವುದೇ ಗಿಮಿಕ್ ಮಾಡದೆ ಪ್ರಾಮಾಣಿಕವಾಗಿ ಪ್ರತಿಯೊಂದು ಮನೆಗೂ ಹೋಗಿ ಪ್ರತಿಯೊಬ್ಬರಿಂದನೂ ಸೈನ್ ಮಾಡಿಸ್ಕೊಂಡ್ ಬರ್ಬೇಕು. If in case ಏನಾದ್ರೂ ನಾನು ಎಲ್ಲಾದ್ರೂ ಗಿಮಿಕ್ ಮಾಡಿ ಫೇಕ್ ಸಿಗ್ನೇಚರ್ ತಗೊಂಡ್ ಬಂದೆ ಅಂದ್ರೆ ಅದು ಉಪ್ಪಿ ಅವ್ರಿಗೆ ಗೊತ್ತಾಗುತ್ತೆ, ಅಂಡ್ ಅವ್ರಾಗ ನನ್ನ ಪಾರ್ಟಿಯಿಂದ ಲೈಫ್ ಟೈಮ್ಗೆ ಡಿಸ್ಕ್ವಾಲಿಫೈಡ್ ಮಾಡಿ ಹಾಕ್ತಾರೆ. ಸೊ ಆ ಭಯದಿಂದ ನಾನೇನ್ ಮಾಡ್ತೀನಿ, ತುಂಬಾ ಪ್ರಾಮಾಣಿಕವಾಗಿ ಪ್ರತಿ ಒಂದು ಮನೆಗೂ ಹೋಗಿ ಅಲ್ಲಿ ಪ್ರತಿ ಒಬ್ರಿಗೂ ಪ್ರಜಾಕೀಯ ಅಂದ್ರೆ ಏನು, ಅದ್ರ ಕಾನ್ಸೆಪ್ಟ್ ಏನು, ಅದ್ರ ಐಡಿಯಾಲಜಿ ಏನು ಎಲ್ಲಾನು ಅರ್ಥ ಮಾಡಿಸಿ ನನ್ಗೆ ಎಂ ಎಲ್ ಎ ಟಿಕೆಟ್ಗೆ ಒಂದು ಅವಕಾಶ ಕೊಡಿ ಅಂತ ಅವ್ರ ಹತ್ರ ಸೈನ್ ಮಾಡಿಸ್ಕೊಂಡ್ ಬರ್ತೀನಿ. ಸೊ ಎಲ್ಲಾ ಸೈನ್ ಮಾಡಿಸಿರುವಂತಹ ಫಾರ್ಮ್ಸ್ ನ ತಗೊಂಡ್ ಹೋಗಿ ಉಪ್ಪಿ ಸರ್ ಅಥವಾ ಅವ್ರ ಜೊತೆಗಿರೋರು ಕೊಡ್ತೀನಿ. ಅವ್ರು ಎಲ್ಲಾ ಅದನ್ನು ಕ್ರಾಸ್ ವೆರಿಫೈ ಮಾಡಿ ನಾನು ಎಲ್ಲೂ ಏನು ಗಿಮಿಕ್ ಮಾಡಿಲ್ಲ, ನಾನು ಎಲ್ಲೂ ಏನು ಫ್ರಾಡ್ ಮಾಡಿಲ್ಲ ಅಂತಂದ್ರೆ ಅವ್ರು ನನ್ಗೆ ಪ್ರಜಾಕೀಯ ಪಕ್ಷ ಕಡೆಯಿಂದ ಎಂ ಎಲ್ ಎ ಟಿಕೆಟ್ ಕೊಡ್ತಾರೆ. ಸೊ ನಾನು ಆ ಒಂದು ಎಂ ಎಲ್ ಎ ಟಿಕೆಟ್ ಇಂದ ಎಲೆಕ್ಷನ್ಗೆ ನಿಂತ್ಕೊಳ್ತೀನಿ. ಆದ್ರೆ ಬೇರೆ ರಾಜಕೀಯ ಪಾರ್ಟಿಗಳ ತರ ನಾನು ದುಡ್ಡು ಹಂಚಂಗಿಲ್ಲ. ಅಂದ್ರೆ ಅನ್ನೆಸೆಸರಿ ಆಗಿ ದೊಡ್ಡ ದೊಡ್ಡ ಫ್ಲೆಕ್ಸ್ ಹಾಕ್ಸೋದು, ಬ್ಯಾನರ್ಗಳು ಕಟ್ಸೋದು, ರ್ಯಾಲಿಗಳು ಮಾಡೋದು, ಪ್ರಚಾರ ತಗೊಳ್ಳೋದು, ಇದೆಲ್ಲ ಏನು ಮಾಡಂಗಿಲ್ಲ. ಯಾಕಂತಂದ್ರೆ ನಾನು ಆಲ್ರೆಡಿ ಜನರ ಹತ್ರ ಹೋಗಿ ನನ್ನ ವಿಚಾರಗಳು ಏನು, ನನ್ನ ಐಡಿಯಾಲಜಿ ಏನು, ನಾನು ಕೆಲಸ ಕೊಟ್ರೆ ನಾನು ಏನ್ ಮಾಡ್ತೀನಿ ಅಂತ ಪ್ರತಿ ಒಂದನ್ನು ಎಕ್ಸ್ಪ್ಲೇನ್ ಮಾಡಿನೇ ಸೈನ್ ಮಾಡಿಸ್ಕೊಂಡ್ ಬಂದಿರೋದು. ಈಗ ಅಗೇನ್ ನಾನು ಪ್ರಚಾರ ಮಾಡೋದ್ರಲ್ಲಿ, ಬ್ಯಾನರ್ ಕಟ್ಟೋದ್ರಲ್ಲಿ, ರ್ಯಾಲಿಗಳು ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಅಂಡ್ if in case ಅನ್ಕೊಳ್ಳಿ, ಜನ ನನ್ಗೆನೆ ವೋಟ್ ಹಾಕಿ ನಾನು ಎಲೆಕ್ಷನ್ ಅಲ್ಲಿ ಗೆದ್ಬಿಟ್ಟೆ, that doesn't mean ನಾನು ಐದು ವರ್ಷದವರೆಗೂ ಎಂ ಎಲ್ ಎ ಆಗಿರ್ತೀನಿ ಅಂತ ಗ್ಯಾರಂಟಿ ಇಲ್ಲ. ನಾನು ಪ್ರತಿ ಒಂದು ಕೆಲಸ, ಲೈಕ್ ನಮ್ಮೂರಿಗೆ ನಾನು ಏನೇ ಡೆವಲಪ್ಮೆಂಟ್ ಕೆಲಸನ ಶುರು ಮಾಡ್ಬೇಕು ಅಂದ್ರೆ ಅದನ್ನ ಪ್ರತಿ ಸತಿ ಪಬ್ಲಿಕ್ ಹತ್ರ ತಿಳಿಸಿನೇ ಅವರಿಂದ ಪರ್ಮಿಷನ್ ಪಡೆದನೆ ಮಾಡ್ಬೇಕು. ನೋಡಿ, ಈ ತರ ಒಂದು ರೋಡ್ ಹಾಕ್ಸ್ಬೇಕು ಅಂತ ಗವರ್ಮೆಂಟ್ ಪ್ರಾಜೆಕ್ಟ್ ಬಂದಿದೆ. ನಾನೊಂದು ಮೂರ್ ನಾಲ್ಕು ಜನ ಒಳ್ಳೆ ಕಾಂಟ್ರಾಕ್ಟರ್ಸ್ ನ ಲಿಸ್ಟ್ ಮಾಡಿದೀನಿ. ಇದರಲ್ಲಿ ನಿಮ್ ಪ್ರಕಾರ ನಾನು ಯಾರು ಕಾಂಟ್ರಾಕ್ಟ್ ಕೊಡ್ಲಿ ಅಂತ ಪಬ್ಲಿಕ್ ಪೋಲ್ ನಡೆಸ್ತೀನಿ. ಆಗ ಜನ ಯಾವೊಬ್ಬ ಕಾಂಟ್ರಾಕ್ಟರ್ಗೆ ಜಾಸ್ತಿ ವೋಟ್ ಹಾಕ್ತಾರೆ, contractor A, B, C, D, ಈ ನಾಲ್ಕು ಜನರಲ್ಲಿ ಯಾರ ಕಡೆ ಜಾಸ್ತಿ ಮೆಜಾರಿಟಿ ಇರುತ್ತೋ ನಾನು ಅವರು ಕಾಂಟ್ರಾಕ್ಟ್ ಕೊಡ್ತೀನಿ. ಇಲ್ಲಿ ಅಲ್ಟಿಮೇಟ್ ಡಿಸಿಷನ್ ಯಾರ್ದಿತ್ತು?
ಪಬ್ಲಿಕ್ ದಿತ್ತು. ನಾನೇನಾದ್ರೂ ಪಬ್ಲಿಕ್ ಒಪಿನಿಯನ್ಸ್ ನ ಕೇಳ್ದೆ, ನಂದೇ ನಡ್ಸೋದಕ್ ಶುರು ಮಾಡ್ದೆ, ನನ್ಗನ್ಸಿದ್ದನ್ನ ಮಾಡ್ದೆ ಅಂದ್ರೆ ಜನರೆಲ್ಲ ರೊಚ್ಚಿಗೆದ್ದು ಯಾರ್ ನನ್ನ ವೋಟ್ ಹಾಕಿ ನನ್ಗೆ ಎಂ ಎಲ್ ಎ ಪವರ್ ಕೊಟ್ಟಿದ್ರೋ ಅವರೇ ನನ್ನನ್ನು ಕಿತ್ ಹೊಸಿತಾರ. ಅಂಡ್ ಪ್ರಜಾಕೀಯ ಪಕ್ಷದವರು ಆರ್ ತಿಂಗಳಿಗೆ ಒಂದ್ಸತಿ, ಇಲ್ಲ ಅಂದ್ರೆ ಅದಕ್ಕಿಂತ ಮುಂಚೆನೂ ಬೇಕಿದ್ರೆ ನನ್ ಬಗ್ಗೆ ಸೀಕ್ರೆಟ್ ಆಗಿ ಸರ್ವೇಸ್ ನ ನಡೆಸ್ತಿರ್ತಾರ. ಜನರ ಹತ್ರ ಎಲ್ಲ ಹೋಗಿ ನೀವೇನು ವೋಟ್ ಹಾಕಿ ಸಮೀರ್ಗೆ ಎಂ ಎಲ್ ಎ ಕೆಲಸ ಕೊಟ್ಟಿದಾರೋ ಅವ್ನ್ ನಿಜವಾಗ್ಲೂ ಚೆನ್ನಾಗಿ ಕೆಲಸ ಮಾಡ್ತಿದಾನ ಇಲ್ವಾ ಅಂತ ಅವ್ರ ಹತ್ರ ರಿವ್ಯೂಸ್ ನ ಕೇಳ್ತಾರ. ಅಲ್ಲೇನಾದ್ರೂ ಜನರಲ್ಲಿ ನನ್ ಬಗ್ಗೆ ಜಾಸ್ತಿ ನೆಗೆಟಿವ್ ಬಂತು ಅಂದ್ರೆ ಪಾರ್ಟಿಯವರು ಮುಲ್ಲಾಜೆ ಇಲ್ದಂಗೆ ನನ್ನನ್ನ ಎಂ ಎಲ್ ಎ ಸೀಟ್ ಇಂದ ಕಿತ್ ಹೊಸಿತಾರ. ಸೊ ಬೇಸಿಕಲಿ ಇದು ಪ್ರಜಾಕೀಯ ಅಂದ್ರೆ. ನೋಡಿ, ಪ್ರಜಾಕೀಯ ಅಂದ್ರೆ ಪಬ್ಲಿಕ್ ಆಕ್ಟಿವ್ ಆಗಿ ಗವರ್ಮೆಂಟ್ ಪಾಲಿಸೀಸ್ ಅಲ್ಲಿ ಇನ್ವಾಲ್ವ್ ಆಗ್ಬೇಕು. ನೀವೇನಾದ್ರೂ ನಿಮ್ ತಲೆಯಲ್ಲಿ ಏ ನಾನು ವೋಟ್ ಹಾಕ್ತೀನಿ, ಒಬ್ಬ ಲೀಡರ್ನ ಚೂಸ್ ಮಾಡ್ತೀನಿ, ಅದಾದ್ಮೇಲೆ ಅವನೆಲ್ಲ ನೋಡ್ಕೊಂತಾನೆ ಅಂತ ಈ ತರ ಮೈಂಡ್ ಸೆಟ್ ಇರೋರ್ಗೆನೆ ಉಪ್ಪಿ ಸರ್ ಹೇಳಿದ್ದು don't vote for Prajakeeya ಅಂತ. ಯಾಕಂದ್ರೆ ನೀವು ಪ್ರಜಾಕೀಯಕ್ಕೆ ವೋಟ್ ಹಾಕ್ತಿದ್ದೀರಾ ಅಂತಂದ್ರೆ that means you are also taking a responsibility. ಆ ರೆಸ್ಪಾನ್ಸಿಬಿಲಿಟಿ ಏನು? ನೀವು ಆಯ್ಕೆ ಮಾಡಿರುವಂತಹ ಲೀಡರ್ ಕರೆಕ್ಟ್ ಆಗಿ ಕೆಲಸ ಮಾಡ್ತಿದಾನ ಇಲ್ವಾ ಅಂತ ನೋಡೋದು, ಅವ್ನ್ ನಿಮ್ ಹತ್ರ ಬೇರೆಯವ್ರ ಹತ್ರ ಎಲ್ಲ ಬಂದು ಒಪಿನಿಯನ್ಸ್ ನ ಕೇಳ್ತದಾನ ಇಲ್ವಾ ಅದನ್ನ ಅಬ್ಸರ್ವ್ ಮಾಡೋದು, ಅವ್ನ್ ಏನಾದ್ರು ಎಂ ಎಲ್ ಎ ಆದ್ಮೇಲೆ ಕೆಲ್ಸದವನ್ ತರ ಇರೋದ್ ಬಿಟ್ಟು ರಾಜನ್ ತರ ಫೀಲ್ ಅಲ್ಲಿ ಕರಪ್ಷನ್ ಮಾಡ್ಕೊಂಡು ಅವ್ನ್ಗನ್ಸಿದವ್ನ್ ಮಾಡೋದು, ಪಬ್ಲಿಕ್ ಒಪಿನಿಯನ್ ನ ಕೇಳದೆ ಇರೋದು, ಹಿಂಗೆಲ್ಲ ಮಾಡ್ದ ಅಂದ್ರೆ ಆಗ ಅವನ್ ವಿರುದ್ಧ ನಡೆಯುವಂತಹ ಹೋರಾಟಗಳಲ್ಲಿ ನೀವು ಭಾಗಿಯಾಗಿ ನೀವೇ ವೋಟ್ ಹಾಕಿ ಕೆಲ್ಸ ಕೊಟ್ಟಿರುವಂತಹ ಅವನ್ಗೆ ಆ ಪವರ್ ಇಂದ ಕಿತ್ ಹೊಸಿಬೇಕು. ಸೊ ಇದೆಲ್ಲ ಪ್ರಜಾಕೀಯದಲ್ಲಿ ಒಬ್ಬ ವೋಟರ್ನ ಡ್ಯೂಟಿ. ಅಂಡ್ ಈ ಡ್ಯೂಟಿ ಮಾಡೋದಕ್ಕೆ ನೀವು ರೆಡಿ ಇದ್ರೆ ಮಾತ್ರ ಪ್ರಜಾಕೀಯಕ್ಕೆ ವೋಟ್ ಹಾಕಿ. ನೀವು ಸುಮ್ ಸುಮ್ನೆ ವೋಟ್ ಹಾಕಿ ಅಲ್ಲಿ ಪ್ರಜಾಕೀಯಿಂದ ಯಾರೋ ಗೆದ್ ಬಂದ್ರು, ಆ ಗೆದ್ದಿರೋನ್ ಯಾರು ಅಂತಾನೆ ನಿಮಗ್ ಗೊತ್ತಿಲ್ಲ, ನಿಮ್ ನಡುವೆ ಅವನ್ ನಡುವೆ ಪ್ರಾಪರ್ ಕಮ್ಯುನಿಕೇಶನ್ ಇಲ್ಲ, ನೀವು ಯಾವುದೇ ಒಂದು ಮೀಟಿಂಗ್ಸ್ ಅಲ್ಲಿ ಜಾಯಿನ್ ಆಗಲ್ಲ, ಹೊಸ ಹೊಸ ಗವರ್ಮೆಂಟ್ ಪಾಲಿಸೀಸ್ ಬಗ್ಗೆ ಬರ್ತಾ ಇರುವಂತಹ ಫಂಡ್ಸ್ ಬಗ್ಗೆ ನೀವು ಅಪ್ಡೇಟೆಡ್ ಇಲ್ಲ, ಆಗೇನಾಗುತ್ತೆ ಅಲ್ಟಿಮೇಟ್ಲಿ ಯಾರನ್ನ ನೀವು ವೋಟ್ ಹಾಕಿ ಲೀಡರ್ ಮಾಡಿದಿರೋ ಅವ್ನ್ ತನ್ಗನ್ಸಿದ್ದು ತಾನು ಮಾಡ್ಕೊಂಡು ಹೋಗ್ತಾನೆ. ಆಗ ಅಗೇನ್ ಅದು ರಾಜಕೀಯ ಆಗುತ್ತೆ, ಪ್ರಜಾಕೀಯ ಆಗಲ್ಲ. ಪಬ್ಲಿಕ್ ಆಕ್ಟಿವ್ ಆಗಿ ಗವರ್ಮೆಂಟ್ ಪಾಲಿಸೀಸ್ ಅಲ್ಲಿ ಪಾಲಿಟಿಕ್ಸ್ ಅಲ್ಲಿ ಇನ್ವಾಲ್ವ್ ಆಗೋದೇ ಪ್ರಜಾಕೀಯ. ಬಟ್ ನಮ್ ಜನಗಳ ಜೊತೆ ಪ್ರಾಬ್ಲಮ್ ಏನು ಅಂದ್ರೆ, ಇಲ್ಲಿ ಇವ್ರ ಜೊತೆ ಏನಾದ್ರು ನೀವು ಪಾಲಿಟಿಕ್ಸ್ ವಿಷಯ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಸಾಕು, ಏ ಬಿಡಪ್ಪ ಅದೆಲ್ಲ ನಮ್ಗೆ ಯಾಕೆ, ಆ ಕಚ್ಚಡ ನನ್ನ ಮಕ್ಕಳು ಏನೋ ಒಂದ್ ಮಾಡ್ಕೊಂಡು ಸಾಯ್ಲಿ ಬಿಡು ಅಂತ ಈ ತರ ಒಂದು ಮೈಂಡ್ ಸೆಟ್ ಅಲ್ಲಿ ಮಾತಾಡ್ತಾರೆ. ನೋಡಿ, ಎಲ್ಲಿವರೆಗೂ ಕಚ್ಚಡ ಪಾಲಿಟಿಕ್ಸ್ ಇರುತ್ತೋ ಅದರಿಂದ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನಮ್ ಲೈಫೇ ಸಫರ್ ಆಗೋದು, ನಾವುಗಳೇ ಸಫರ್ ಮಾಡೋದು. ಬೆಳಿಗ್ಗೆ ಎದ್ದು ಹಲ್ಲುಜ್ಜೋ ಟೂತ್ ಪೇಸ್ಟ್ ಇಂದ ಹಿಡಿದು ರಾತ್ರಿ ಮಲ್ಗೋ ಮುಂಚೆ ಯೂಸ್ ಮಾಡೋ ಫೋನ್ ವರ್ಗು ಪ್ರತಿ ಒಂದಕ್ಕೂ ಟ್ಯಾಕ್ಸ್ ಕಟ್ತಿದೀವಿ. ಅಂಡ್ ಆ ಒಂದು ಟ್ಯಾಕ್ಸ್ ಇಂದನೇ ಪಾಲಿಟಿಕ್ಸ್ ನಡೀತಾ ಇರೋದು. ಉಸಿರ್ ತಗೊಳ್ಳೋದು, ಉಸಿರ್ ಬಿಡೋದು, ಇದ್ರಲ್ಲಿ ಒಂದು ಪಾಲಿಟಿಕ್ಸ್ ಇಲ್ಲ, ಬಿಟ್ರೆ ಇನ್ ಎಲ್ಲಾದ್ರಲ್ಲೂ ಪಾಲಿಟಿಕ್ಸ್ ಇದೆ. ಸೊ ಯಾವಾಗ ಜನ ಪಾಲಿಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ತೋರಿಸ್ತಾರೋ, ಪಾಲಿಟಿಕ್ಸ್ ಅಲ್ಲಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ನ ತೋರಿಸ್ತಾರೋ, ಗವರ್ಮೆಂಟ್ ಪಾಲಿಸೀಸ್ ಬಗ್ಗೆ ಅಪ್ಡೇಟೆಡ್ ಇರ್ತಾರೋ, ಆಗ ಮಾತ್ರ ಪ್ರಜಾಕೀಯ ಬರೋದಕ್ಕೆ ಸಾಧ್ಯ. ಅಂಡ್ ಒಂದು ವೆರಿ ಬ್ಯೂಟಿಫುಲ್ ಥಿಂಗ್, ನೀವು ಪ್ರಜಾಕೀಯ ಪಕ್ಷದಿಂದ ಏನ್ ಎಕ್ಸ್ಪೆಕ್ಟ್ ಮಾಡಬಹುದು ಅಂದ್ರೆ ಅದೇ ರೈಟ್ ಟು ರೀಕಾಲ್. ಸಿಸ್ಟಮ್ ಅಲ್ಲಿ ಇರುವಂತಹ ಪ್ರತಿ ಒಬ್ಬರನ್ನ ಮೇಲೆ ಏರ್ಸುವಂತಹ, ಕೆಳಗಿಳಿಸುವಂತಹ ಅಧಿಕಾರ ಜನರ ಹತ್ರ ಇರಬೇಕು, ಜನರ ಕೈಯಲ್ಲಿರ್ಬೇಕು. ಸೊ ಪ್ರಜಾಕೀಯ ಬಂದ್ರೆ ಈ ಒಂದು ರೈಟ್ ಟು ರೀಕಾಲ್, ಈ ಒಂದು ಬ್ಯೂಟಿಫುಲ್ ಚೇಂಜ್ ನ ಮಾತ್ರ ನೀವು ಖಂಡಿತ ಎಕ್ಸ್ಪೆಕ್ಟ್ ಮಾಡಬಹುದು. ನೋಡಿ, ಈ ಒಂದು ಪ್ರಜಾಕೀಯ ಅನ್ನುವಂತಹ ಕಾನ್ಸೆಪ್ಟ್ ಆಲ್ರೆಡಿ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇದೆ.
ಉತ್ತಮ ಪ್ರಜಾಕೀಯ ಪಕ್ಷ.
ಇದನ್ನೇನು ಹೊಸದಾಗಿ ಉಪೇಂದ್ರ ಅವರು ಏನು ಸೃಷ್ಟಿ ಮಾಡಿದ್ದಲ್ಲ, ಇದು ಆಲ್ರೆಡಿ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇದೆ.
ಪಕ್ಷ ನಿಮ್ಮದು, ಅಧಿಕಾರವು ನಿಮ್ಮದು. ಪ್ರಜಾಪ್ರಭು ಉತ್ತಮ ಪ್ರಜಾಕೀಯ ಪಕ್ಷ.
ಆದ್ರೆ ನಾವೆಲ್ರು ರಾಜಕೀಯ, ಆ ಒಂದು ರಾಜಕೀಯ ದಾರಿಯಲ್ಲಿ ಹೋಗ್ತಾ ಇದೀವಿ.
ಪಕ್ಷ ನಿಮ್ಮದು, ಅಧಿಕಾರವು ನಿಮ್ಮದು.
ಸೊ ಪ್ರಜಾಕೀಯ ಅನ್ನೋ ಒಂದು ದಾರಿನೂ ಇದೆ ಅಂತ ಟಾರ್ಚ್ ಹಾಕಿ ತೋರಿಸಿದವರು ಉಪೇಂದ್ರ, ಅಂಡ್ ಅದಕ್ಕೆ ಅವ್ರನ್ನ ಅಪ್ರಿಶಿಯೇಟ್
ಪ್ರಜಾಪ್ರಭುತ್ವದಲ್ಲಿ ಜನರೇ ಯಜಮಾನರು.
ಎಲ್ರಿಗೂ ನಮಸ್ಕಾರ.
ಮಾಡ್ಲೇಬೇಕು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರದಲ್ಲಿರುವಂತಹ ಹಣ, ಜಾಗ, ಕಾನೂನು, ಆಡಳಿತ ವ್ಯವಸ್ಥೆ ಪ್ರತಿಯೊಂದು ಕೂಡ ಪ್ರಜೆಗಳಾದ ನಿಮ್ಮಿಂದ ನಿಮಗೋಸ್ಕರ ನಿಮಗಾಗಿರುವಂಥದ್ದು. ಈ ಎಲ್ಲ ಸ್ವತ್ತುಗಳ ಬಗ್ಗೆ ನಿಮ್ಮ ಅರಿವಿಗೆ ಬರದಂತೆ, ನಿಮ್ಮ ಅಭಿಪ್ರಾಯ, ನಿಮ್ಮ ತೀರ್ಪಿಲ್ದಿರೋ ತರ ಬೇರೆ ಯಾರು ಯಾವುದೇ ನಿರ್ಧಾರ ತಗೊಂಡ್ ಕೂಡ್ದು. ಸೊ ಈ ಒಂದೇ ಒಂದು ಮುಖ್ಯವಾದ ಕಾರಣಕ್ಕೋಸ್ಕರ ನಮ್ಮ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಚುನಾವಣೆ ನಿಲ್ಲುವಂತಹ ಅಭ್ಯರ್ಥಿಗಳು ತಂತ್ರಜ್ಞಾನನ ಉಪಯೋಗಿಸ್ಕೊಂಡು ಅಧಿಕಾರನ ಹೇಗೆ ಪ್ರಜೆಗಳಾದ ನಿಮಗೆ ಹಸ್ತಾಂತರ ಮಾಡಬಹುದು ಅನ್ನೋದಕ್ಕೋಸ್ಕರ ಒಂದು ಫ್ಲೋ ಚಾರ್ಟ್ ನ ಬಿಡುಗಡೆ ಮಾಡ್ತಾ ಇದೀವಿ. ಆ ಫ್ಲೋ ಚಾರ್ಟ್ ಹೇಗಿರುತ್ತೆ ಅಂದ್ರೆ, ಈ ಚಾರ್ಟ್ ಏನಂದ್ರೆ ಇದು ಪ್ರಜಾಪ್ರತಿನಿಧಿಯ ಕಾರ್ಯವೈಖರಿಯ ವಿಧಾನ. ಅಂದ್ರೆ ಈ ಕಾರ್ಪೊರೇಟ್ ಕಂಪನಿಗಳಲ್ಲಿ ಎಸ್ ಒ ಪಿ ಅಂತಾರೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್. ಅಂದ್ರೆ ನಮ್ಮ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಯಾರೇ ಒಬ್ರು ಬಂದಿಲ್ಲಿ ಎಲೆಕ್ಷನ್ಗೆ, ಚುನಾವಣೆಗೆ ನಿಲ್ಲಬೇಕು ಅನ್ನೋರು ಈ ಕಾರ್ಯವಿಧಾನನ ಅನುಸರಿಸಲೇಬೇಕಾಗತ್ತೆ. ಅದರಲ್ಲಿ ಬಹಳ ಮುಖ್ಯವಾದ ಏನು ಅಂದ್ರೆ, ನೋಡಿ ಮೇಲ್ಗಡೆ ಹಾಕಿದೀವಲ್ಲ, ಪೋಲಿಂಗ್ ಮೂಲಕ ಜನರ ತೀರ್ಪು ಪಡೆಯದೆ ಜನಪ್ರತಿನಿಧಿಯು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಂತಿಲ್ಲ. ಜನರ ಪೋಲಿಂಗ್ ಇಲ್ಲದೆ ಮತ್ತು ಪೋಲಿಂಗ್ ತೀರ್ಪಿಗೆ ಬದಲಾಗಿ ತೆಗೆದುಕೊಳ್ಳುವ ಯಾವುದೇ ನಿರ್ಧಾರವನ್ನು ಸೂಕ್ತವಾದ ದಾಖಲೆಗಳೊಂದಿಗೆ ಸಮರ್ಥಿಸಿಕೊಳ್ಳಬೇಕಾಗುತ್ತದೆ. ಸೊ ಇದು ಬಹಳ ಮುಖ್ಯ. ಅಂದ್ರೆ ಈ ಪೋಲಿಂಗ್ ಮಾಡೋದಕ್ಕೆ ಬಹಳ ಮುಖ್ಯವಾಗಿ ಏನ್ ಬೇಕು ಅಂದ್ರೆ ಜನಸಂಪರ್ಕ. ಯಾರೇ ಒಬ್ಬ ಚುನಾಯಿತ ಪ್ರತಿನಿಧಿ ಪ್ರಜಾಕೀಯ ಪಕ್ಷದಿಂದ ಆಯ್ಕೆಯಾದ ಪಕ್ಷದಲ್ಲಿ ಆತ ಮೊದಲ ಮಾಡಬೇಕಾದ ಕೆಲಸ ಜನಸಂಪರ್ಕ. ಆ ಜನಸಂಪರ್ಕ ಮಾಡೋದಕ್ಕೆ ಯಾವ ರೀತಿ ಮಾಡಬಹುದು? ತಂತ್ರಜ್ಞಾನದ ಮೂಲಕ, ಮಾಧ್ಯಮಗಳ ಮೂಲಕ, ಆಡಳಿತದ ಅಂಗಗಳು ಮತ್ತು ಸ್ವಯಂ ಸೇವಕರ ಮೂಲಕ, ಜನಸಂಪರ್ಕ ಕೇಂದ್ರ ಮತ್ತು ಅಲ್ಲಲ್ಲಿ ದೂರು ಪೆಟ್ಟಿಗೆ ಇಡೋದ್ರ ಮೂಲಕ, ಮತ್ತೆ ವೈಯಕ್ತಿಕವಾಗಿ ಭೇಟಿ, ಇದು ಬಹಳ ಮುಖ್ಯ. ಗ್ರಾಮ ಸಭಾ, ವಾರ್ಡ್ ಸಭಾ, ಅಂದ್ರೆ ಹಳ್ಳಿ ಹಳ್ಳಿಗೆ ಅಥವಾ ಸಿಟಿಲಿದ್ರೆ ವಾರ್ಡ್ ವಾರ್ಡ್ಗೆ ಹೋಗಿ ಜನರನ್ನ ಭೇಟಿ ಮಾಡಿ ಅವರ ಕುಂದುಕೊರತೆಗಳೇನು, ಅವರ ಬೇಡಿಕೆಗಳೇನು, ಅವರ ಅಗತ್ಯತೆಗಳೇನು ಅನ್ನೋದನ್ನ ತುರ್ತು, ಮಧ್ಯಮ ಮತ್ತು ಕಡಿಮೆ ಆದ್ಯತೆಗಳೊಂದಿಗೆ ಜನರಿಂದಲೇ ಅದನ್ನ ಪಡ್ಕೊಬೇಕು. ಅಂದ್ರೆ ಕೆಲವನ್ನ ಬಹಳ ಬೇಗ ನಮಗಾಗ್ಬೇಕಾಗಿದೆ ಈ ಕೆಲಸ, ಕೆಲವು ಪರವಾಗಿಲ್ಲ, ನಿಧಾನ ಆದ್ರೂ ಪರವಾಗಿಲ್ಲ ಅಂತ ಈ ಬೇಡಿಕೆಗಳನ್ನೆಲ್ಲ ಜನರಿಂದ ಪಡೆಯೋದ್ರ ಜೊತೆಲೆ ಕೆಲವು ಜಾಣ ಜನರ ಕಲ್ಪನೆಗಳು ಮತ್ತು ಸಲಹೆಗಳನ್ನು ಪ್ರತ್ಯೇಕವಾಗಿ ಪಡಿಬಹುದು. ಅಂದ್ರೆ ಇವಾಗ ಒಂದು ಹಳ್ಳಿಲಿ ಒಬ್ಬ ರೈತನಿಗೆ ಏನೋ ಒಂದು ಅದ್ಭುತವಾದಂತ ಐಡಿಯಾ ಇರುತ್ತೆ, ಅಥವಾ ಒಂದು ನಗರದಲ್ಲಿ ಯಾವುದೋ ಒಂದು ಸ್ಟೂಡೆಂಟ್ಗೋ ಯಾರಿಗೋ ಒಂದು ಅದ್ಭುತವಾದ ಐಡಿಯಾ ಇದ್ರೆ ಅದನ್ನ ಪ್ರತ್ಯೇಕವಾಗಿ ಸಂಗ್ರಹಿಸ್ಕೊಬಹುದು. ನಂತರ ಈ ತರ ಎಲ್ಲಾ ಬೇಡಿಕೆಗಳು ಮತ್ತು ಜನರ ಕಲ್ಪನೆಗಳನ್ನ ತಗೊಂಡ ನಂತರ ಇವುಗಳನ್ನಿಟ್ಕೊಂಡು ತಜ್ಞರ ಜೊತೆ ಡಿಸ್ಕಸ್ ಮಾಡಿ ಚರ್ಚಿಸಿ ಅದನ್ನ ಸಪರೇಟ್ ಸಪರೇಟ್ ಆಗಿ ವಿಂಗಡಣೆ ಮಾಡ್ಕೊಳ್ಬೇಕಾಗತ್ತೆ. ಯಾವ ರೀತಿ ವಿಂಗಡಣೆ ಯಾಕೆ ಮಾಡ್ಕೊಬೇಕು ಅಂದ್ರೆ, ಯಾವ ವಿಷಯಗಳನ್ನ ಬೇಡಿಕೆಗಳನ್ನ ಸದನದಲ್ಲಿಡಬೇಕು, ಯಾವ ವಿಷಯಗಳನ್ನ ಆಡಳಿತದೊಂದಿಗೆ ಕಾರ್ಯನಿರ್ವಹಣೆ ಮಾಡಬೇಕು, ಇನ್ನು ಯಾವ ವಿಷಯಗಳನ್ನ ಸ್ಥಳೀಯ ಸಂಸ್ಥೆಗಳೊಂದಿಗೆ ಕಾರ್ಯನಿರ್ವಹಣೆ ಮಾಡಬೇಕು ಅನ್ನೋದನ್ನ ವಿಂಗಡಿಸ್ಕೊಬೇಕು. ಮತ್ತೆ ಉತ್ತಮ ಮತ್ತು ಅಳವಡಿಸಿಕೊಳ್ಳಬಹುದಾದ ಕೆಲವು ಜನರ ಕಲ್ಪನೆಗಳಿಗೆ ಪುರಸ್ಕಾರ ಹಾಗೂ ಮಾನ್ಯತೆನ ಕೊಡಬೇಕು. ಜನರ ಬೇಡಿಕೆಗಳನ್ನ ಈಡೇರಿಸಬೇಕಾದ್ರೆ ಕೆಲವು ಬೇಡಿಕೆಗಳು ನಡೀತಿರೋ ಯೋಜನೆಗಳ ಬಗ್ಗೆ ಇರುತ್ತೆ, ಕೆಲವು ಬೇಡಿಕೆಗಳು ಹೊಸ ಯೋಜನೆಗಳ ಬಗ್ಗೆ ಜನರು ಕೇಳಿರ್ತಾರೆ. ಅವಾಗ ಅದೆರಡನ್ನೂ ಬೇರ್ಪಡಿಸ್ಕೊಂಡು ಹೊಸ ಯೋಜನೆಗೆ ಹೊಸ ಯೋಜನೆಗಳನ್ನೇ ತಜ್ಞರ ಜೊತೆ ಡಿಸ್ಕಸ್ ಮಾಡಿ ಅದನ್ನ ಬಡ್ಜೆಟ್ ಮತ್ತೆ ಎಷ್ಟು ಸಮಯ ತಗಲುತ್ತೆ, ಎಷ್ಟು ವೆಚ್ಚ ತಗಲುತ್ತೆ ಅನ್ನೋದು ಪ್ರತಿಯೊಂದು ವಿವರಗಳೊಂದಿಗೆ ಹಲವಾರು ಆಯ್ಕೆಗಳ ರೀತಿಯಲ್ಲಿ ಯೋಜನೆಗಳನ್ನ ರೆಡಿ ಮಾಡ್ಕೊಬೇಕು, ತಯಾರು ಮಾಡ್ಕೊಬೇಕು. ಅದೇನಂದ್ರೆ ಯೋಜನೆ ಎ, ಬಿ, ಸಿ, ಡಿ ಅಂತ ಈ ತರ ಯೋಜನೆಗಳ ಪಟ್ಟಿನ ರೆಡಿ ಮಾಡ್ಕೊಂಡು ಇದನ್ನ ಜನರ ಮುಂದೆ ಮತ್ತೆ ಪೋಲಿಂಗ್ಗೋಸ್ಕರ ಇಡಬೇಕಾಗತ್ತೆ. ಈಗ ಜನರ ಮುಂದಿಟ್ಟಿರೋ ಐದಾರು ಯೋಜನೆಯಲ್ಲಿ ಜನ ಯಾವುದೋ ಒಂದು ಯೋಜನೆ, ಫಾರ್ ಎಕ್ಸಾಂಪಲ್ ಬಿ ಯೋಜನೆ ನಮಗ್ ಬಡ್ಜೆಟ್ ಪ್ಲಸ್ ಬೇಗ ಆಗುತ್ತೆ ಅನ್ನೋ ಒಂದು ಯಾವುದೋ ಒಂದು ಕಾರಣದಿಂದ ಜನ ಹೆಚ್ಚಿನ ಜನ ಅದಕ್ಕೆ ಮತ ಹಾಕಿದ್ರೆ ಆ ಯೋಜನೆಯನ್ನ ಮತ್ತೆ ಈಗ ನಡೀತಿರುವಂತ ಪ್ರಸ್ತುತ ಯೋಜನೆಯನ್ನ ಜನಪ್ರತಿನಿಧಿ ಸಂಪೂರ್ಣ ಪಾರದರ್ಶಕತೆಯಿಂದ ಕಾರ್ಯನಿರ್ವಹಿಸಬೇಕು ಮತ್ತು ಜನರಿಗೆ ಅಂತಿಮ ವರದಿಯನ್ನು ಪ್ರಸ್ತುತಪಡಿಸಲು ದೃಶ್ಯ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಈಗ ಹೊಸ ಯೋಜನೆಗಳು, ನಡೀತಿರೋ ಯೋಜನೆಗಳು, ಅದರದ್ದು ಏನೇನ್ ಕೆಲಸ ಮಾಡಿದ್ದಾರೆ, ಅದರ ದೃಶ್ಯ ದಾಖಲೆಗಳು ಎಲ್ಲವನ್ನೂ ಸಿದ್ಧಪಡಿಸ್ಕೊಂಡು ಅದರ ಕಂಪ್ಲೀಷನ್ ಅಂದ್ರೆ ಅದರ ಮುಕ್ತಾಯ ಆದ ನಂತರ ಜನಕ್ಕೆ ಅದನ್ನ ಉಪಯೋಗಕ್ಕೆ ಬರೋ ಹಾಗೆ ಇಡೋದ್ರ ಮೂಲಕ ತನ್ನ ಕಾರ್ಯನಿರ್ವಹಣೆ ಹೇಗೆ ಮಾಡಿದೀನಿ, ಅದಕ್ಕೆ ದೃಶ್ಯ ದಾಖಲೆಗಳೊಂದಿಗೆ ಪ್ರತಿಯೊಂದನ್ನು ಕೂಡ ಜನಪ್ರತಿನಿಧಿಯ ಕೆಲಸದ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯಕ್ಕಾಗಿ ಪೋಲಿಂಗ್ ಮಾಡಬೇಕು. ನಾನ್ ಯಾವ ರೀತಿ ಕೆಲಸ ಮಾಡಿದೀನಿ, ಇದು ನಿಮ್ಗೆ ತೃಪ್ತಿ ಆಗಿದ್ಯಾ, ಈ ರೀತಿ ರಿಸಲ್ಟ್ ಕೊಟ್ಟಿದ್ದೀನಿ, ಇದು ನಮ್ಗೆ ಇಷ್ಟ ಆಗಿದ್ಯಾ ಅನ್ನೋದು ಕೂಡ ಪ್ರತಿಯೊಂದು ದೃಶ್ಯ ದಾಖಲೆಗಳೊಂದಿಗೆ ಆತ ಮತ್ತೆ ಜನರ ಮುಂದೆ ಹೋಗಲೇಬೇಕಾಗತ್ತೆ. ಆ ಒಂದು ಪೋಲಿಂಗ್ ಅಲ್ಲಿ ಜಾಸ್ತಿ ಜನಗಳು ಈತನಿಗೆ ಉತ್ತಮ, ನಿನ್ನ ಕೆಲಸ ನನಗೆ ಇಷ್ಟ ಆಗಿದೆ ಅಂದ್ರೆ ಆತ ತನ್ನ ಕೆಲಸದಲ್ಲಿ ಮುಂದುವರಿಬಹುದು. ಅಥವಾ ಜನಕ್ಕೆ ಸಮಾಧಾನ ಆಗದೆ ಕಳಪೆ ಅಂತ ಏನಾರ ಪೋಲಿಂಗ್ ಅಲ್ಲಿ ರಿಸಲ್ಟ್ ಬಂದ್ರೆ ಮತ್ತೆ ತಿದ್ದುಪಡಿ ಅಂದ್ರೆ ಕರೆಕ್ಷನ್ ಹೋಗ್ಬೇಕಾಗತ್ತೆ. ಜನಪ್ರತಿನಿಧಿ ತನ್ನ ಕೆಲಸವನ್ನು ಸುಧಾರಿಸಿಕೊಳ್ಳಲು ಮತ್ತು ಸಾರ್ವಜನಿಕರಿಂದ ಸಕಾರಾತ್ಮಕವಾಗಿ ಮತ್ತೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ಯಾ ಅನ್ನೋ ತೀರ್ಪು ಪಡೆಯಲು ಒಂದು ಅಥವಾ ಗರಿಷ್ಠ ಎರಡು ಅವಕಾಶಗಳನ್ನ ಅವರಿಗೆ ಸಿಗುತ್ತೆ. ಈ ಎರಡು ಮೂರು ಅವಕಾಶದಲ್ಲೂ ಆತ ಉತ್ತೀರ್ಣನಾಗದೇ ಇದ್ರೆ, ಆತ ಸಕ್ಸಸ್ಫುಲ್ ಆಗದೆ ಇದ್ರೆ ತನ್ನ ಕೆಲಸಕ್ಕೆ ಆತ ರಾಜೀನಾಮೆ ಕೊಟ್ಟು ರೆಸಿಗ್ನೇಷನ್ ಕೊಟ್ಟು ಹೋಗ್ಬೇಕಾಗತ್ತೆ. ಇದ್ರ ಜೊತೆ ಆ ಪ್ರಜಾಪ್ರತಿನಿಧಿ ಮಾಡಿದಂತ ಪೋಲಿಂಗ್ ಪ್ರತಿಯೊಂದು ವಿವರಗಳು, ದಾಖಲೆಗಳು ಮತ್ತೆ ಜನಾಭಿಪ್ರಾಯ ಎಲ್ಲ ವಿವರಗಳನ್ನ ಉತ್ತಮ ಪ್ರಜೆಗೆ ಪಕ್ಷಕ್ಕೆ ಆಗಾಗ ಕೊಡ್ತಾ ಇರಬೇಕು. ಇದ್ರ ಜೊತೆ ನಮ್ಮ ಪಕ್ಷದ ವತಿಯಿಂದ ಕೂಡ ಆತನ ಕಾರ್ಯವೈಖರಿ ಬಗ್ಗೆ ನಾವು ಕೂಡ ಪೋಲಿಂಗ್ ಅಲ್ಲಿ ಜನಾಭಿಪ್ರಾಯನ ಆಗಾಗ ಸಂಗ್ರಹಿಸ್ತಾ ಇರ್ತೀವಿ. ಈಗ ಎಲ್ಲ ಕಡೆನೂ ಅಭಿಪ್ರಾಯ ಆತನ ಬಗ್ಗೆ ಸರಿಯಾಗಿ ಬರ್ದೇನೆ, ಆತನಿಗೆ ಒಂದು ಎರಡು ಚಾನ್ಸ್ ಸಿಕ್ಕಿ ಕೂಡ ಆತ ಮತ್ತೆ ತನ್ನ ಕೆಲಸದಲ್ಲಿ ಒಳ್ಳೆ ಅಭಿಪ್ರಾಯ ಪಡ್ಕೊಳ್ಳೋಕೆ ವಿಫಲನಾದಾಗ ಆತ ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗತ್ತೆ.
ಇಲ್ಲೇ ಬಹಳ ಮುಖ್ಯ ಇರೋದೇನಂದ್ರೆ, ಆತ ತಾನೇ ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಆತನ ಕೆಳಗಿಳಿಸಕ್ಕಾಗಲ್ಲ. ನಾಳೆ ಆತ ಸಮಜಾಯಿಸಿ ಕೊಡ್ಬೋದು ಅಥವಾ ಹಠ ಮಾಡ್ಬೋದು, ತಾನು ಕೆಲಸದಲ್ಲಿ ಮುಂದುವರಿತೀನಿ ಅಂತ. ಆಗ ಮಾತ್ರ ಒಂದು ಹೋರಾಟ ಮಾಡಿ ಆತನ ನಾವು ಕೆಳಗಿಳಿಸ್ಬೇಕಾಗತ್ತೆ. ಯಾಕಂದ್ರೆ ನಾವು ಈ ವಿಚಾರದ ಮೇಲೇನೆ ನಿಮ್ಮ ಹತ್ರ ಮತ ಕೇಳಿರೋದು, ನೀವು ಈ ವಿಚಾರಕ್ಕೋಸ್ಕರನೇ ಬೆಂಬಲ ಕೊಟ್ಟು ಆತನಿಗೆ ಕೆಲಸ ಕೊಟ್ಟಿರೋದು. ನಾಳೆ ಇದರಲ್ಲಿ ಅನುತ್ತೀರ್ಣನಾದ್ರೆ ಆತನ ಕೆಳಗಿಳಿಸೋದಕ್ಕೋಸ್ಕರ ಒಂದು ಹೋರಾಟ ಮಾಡಬೇಕಾಗತ್ತೆ. ಅದಕ್ಕೆ ನಾನ್ ಸಿದ್ಧನಿದ್ದೀನಿ. ನಿಮ್ಮ ಬೆಂಬಲ ಬಹಳ ಮುಖ್ಯ ಅದಕ್ಕೆ. ಸೊ ನಿಮ್ಮ ಬೆಂಬಲ ಇದೆ ಅಂತ ನಂಬುತ್ತಾ, ಆ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಪ್ರಜಾಕೀಯ. ವಿಚಾರಕ್ಕೋಸ್ಕರ ನಿಮ್ಮ ಮತ ಇರಲಿ, ವಿಚಾರಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ, ಆ, ಎಲ್ರಿಗೂ ಧನ್ಯವಾದ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.